ಅದೇ ಸರ್, ನಾ ಹೇಳಿದೆ ಮಾನ ಮತ್ತು ಜೀವ ನೀವು ಮಾರ್ಗೇಜ್ ಮಾಡ್ಕೊಂಡ್ಬಿಟ್ಟಿದ್ದೀರ ಮೇಡಮ್, ಮತ್ತೇನು ಗ್ಯಾರಂಟಿ ಬೇಕು ರೀ ನಮ್ಮ ಜನದ್ದು ಮಾನ ಮತ್ತು ಜೀವ.
ಹ್ಮ್ ಹ್ಮ್ ಕರೆಕ್ಟ್. ಜೀವ. ಹ್ಮ್
ಜೀವ ಅಂದರೆ PRK ಮಾಡಿಸ್ಕೊಂಡಿದ್ದಾರೆ ಸರ್.
ಹ್ಮ್
ಮಾನ ಅಂದರೆ 9 ಜನ ಸಹಿ ಮಾಡ್ಸ್ಕೊಂಡಿದ್ದಾರೆ, ಇವ್ರು ಕಟ್ಟಲಿಲ್ಲ ಅಂದರೆ ನಾಳೆ ಮನೆ ಮುಂದೆ ಬಂದು ಕೂಗಾಡೋದು.
ಮರ್ಯಾದೆ ತೆಗೆಯೋದು. ಆವಾಗ ಮರ್ಯಾದೆ ಆದ್ರೂ ಜೀವ ಹೋಗುತ್ತೆ.
ಹಾಂ, ಒಬ್ಬೊಬ್ಬರು ಸೆನ್ಸಿಟಿವ್ ಇರ್ತಾರೆ ಸರ್.
ಹ್ಮ್ ಹ್ಮ್
ಅದು ಎಷ್ಟೋ ಜನ ಜೀವ ಕಳ್ಕೊಂಡಿದ್ದಾರೆ, ಅದರಲ್ಲಿ ಕೆಲವೊಬ್ರು ಸೆನ್ಸಿಟಿವ್ ಇದ್ದವ್ರು ಕಳ್ಕೊಂಡ್ರೆ ಯಾರು ಜವಾಬ್ದಾರ ಆಗ್ತೀರಿ ಅಂದರೆ ಯಾರು ಹಂಗೆ ಹಿಂಗೆ ಏನೇನೋ ಹೇಳ್ಬಿಡ್ತಾರೆ ಸರ್ ಅವರು, ದುಡ್ಡು ಬರುತ್ತೆ ಹಂಗೆ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ದುಡ್ಡು ತಿನ್ನೋಕ್ಕಾಗುತ್ತಾ ಸರ್ ಜೀವ ಬದಲು?
ಹ್ಮ್ ಓ, ಜೀವ ಹೋಗ್ಬಿಟ್ರೆ ಅಲ್ಲಪ್ಪ, ದುಡ್ಡು ಇವತ್ತಿಲ್ಲ ನಾಳೆ ಕಟ್ತೀವಿ, ಜೀವ ಕೊಟ್ಬಿಡ್ತಾರ?
ಹ್ಞೂ ಸರ್. ಹಾಂ, ಕೊಟ್ಬಿಡ್ತಾರೆ ಸರ್ ಅವರು.
ಮರ್ಯಾದೆ ಹೋದ್ರೆ ಮರ್ಯಾದೆ ಕೊಟ್ಬಿಡ್ತಾರೆ ಇವರು, ಇಷ್ಟು ಕೆಜಿ ಮರ್ಯಾದೆ ಅಂತ. ಹ್ಮ್
ನೀವೇನು ಮಾಡಿದ್ದೀರಾ ಗೊತ್ತಾ, 10 ಜನನು ಒಬ್ಬರ ತಲೆ ಮೇಲೆ ಒಬ್ಬರ ತಲೆ ಮೇಲೆ ಹಿಂಗೆ ಸೈನ್ ಮಾಡಿಸಿ ಸೈನ್ ಮಾಡಿಸಿ ಅವರೇ ಜಗಳ ಆಡೋ ಥರ ಶ್ಯೂರಿಟಿ ತಂದಿದ್ದೀರಿ.
ಅದೇ ದೊಡ್ಡ ಗ್ಯಾರಂಟಿ, ಅದೇ ದೊಡ್ಡ ಗ್ಯಾರಂಟಿ.
ಹಾಂ, ಹ್ಞೂ ಸರ್.
ಜಗಳ ಮಾಡ್ತೀವಿ, ಮನೆ ಹತ್ರ ಬಂದು ಮಾನ ಮರ್ಯಾದೆ ತೆಗೆದು ಅವ್ನ ಆತ್ಮಹತ್ಯೆ ಮಾಡ್ಕೊಂಡು ಸಾಯಿಸೋ ಮಟ್ಟಕ್ಕೆ ಹೋಗ್ತಾರಲ್ಲ ಈ ಕಚಡಗಳು, ಹಲ್ಕಗಳು, ಅದೇ ದೊಡ್ಡ ಗ್ಯಾರಂಟಿ. ಅದಾದ್ಮೇಲೆ ಇನ್ಶೂರೆನ್ಸ್ ಕಟ್ಟಿಸ್ಕೊತಾರೆ ಗೊತ್ತಾ, ಅದು ಒಂದು ಗ್ಯಾರಂಟಿ.
ಹೌದು ಸರ್. ಹೌದು ಸರ್.
ಅದಾದ್ಮೇಲೆ PRK bond ತಗೋತಾರೆ ಗೊತ್ತಾ, ಅದು ಒಂದು ಗ್ಯಾರಂಟಿ.
ಹೌದು ಸರ್.
RBI rules ಪ್ರಕಾರ ಇವರೇ, RBI rules ಪ್ರಕಾರ ಇವ್ರಿಗೆ ಕಾನೂನು, ಇವ್ರಿಗೆ RBI ಕಾನೂನು ಇದೆಯಾ?
ಅದು ಜೀವ ಮತ್ತು ಹ್ಞೂ ಸರ್.
ಅದು ಕೂಡ ಇಲ್ಲ.
ಇಲ್ಲ ಇಲ್ಲ ಸರ್, ಇಲ್ಲ ಸರ್.
ಇಲ್ಲ, ನನಗೆ ಇಷ್ಟೊತ್ಕಾರ ತೋರಿಸ್ತಾ ಇದ್ರು ಆಕ್ಚುಲಿ. ನಾನು ಇಷ್ಟೊಂದು ಜನ ಕೇಳ್ತೀನಿ ಪ್ರಶ್ನೆ, ಯಾರು ತೋರಿಸ್ತಾ ಇಲ್ಲಪ್ಪ ನನಗೆ. ಇರ್ಲಿ, ಆಯ್ತು, ನೆಕ್ಸ್ಟ್ ಹೇಳಿ.
ಯಾವುದು ಸರ್ ಇದು ಬಾಂಡ್ ಪೇಪರ್ ಸರ್? ಈ ಧರ್ಮಸ್ಥಳ ಸಂಘ ಏನು ಇದೆಯಲ್ಲ ಸರ್, ಇದು
ಹ್ಮ್
ನನಗೆ 2022ರಾಗ ಹುಷಾರಿರ್ಲಿಲ್ಲ ಸರ್.
ಹ್ಮ್
ಬೆಂಗಳೂರಲ್ಲಿ ತೋರ್ಸ್ಕೊಂಡು ಬಂದಮೇಲೆ ನಾವು SP ಅವ್ರು ಅಂತ ಹೇಳಿರ್ತಾರಲ್ಲ ಸರ್, ಅವರು
ಹ್ಮ್
ಡಾಕ್ಯುಮೆಂಟ್ ಎಲ್ಲ ಕೇಳಿದರು ಸರ್. ನೀವು ಹುಷಾರಿಲ್ಲಲ್ರಿ, ನೀವು ಹಾಸ್ಪಿಟಲ್ ಡಾಕ್ಯುಮೆಂಟ್ ಕೊಡಿ ಅಂತ ಕೇಳಿದರು.
ಓಕೆ.
ನಾವು ಹುಷಾರಿಲ್ಲದ ಕಾರಣ ಸರ್ ನಮ್ಮ ವೈಫ್ ಅವರು ಅವರಿಗೆ ಕೊಟ್ಟಾರ್ರಿ.
ಹ್ಮ್ ಹ್ಮ್
ಅವರು ಆಫೀಸ್ಗೆ ಸಬ್ಮಿಟ್ ಮಾಡ್ಯಾರ ರೀ.
ಹ್ಮ್
ಅದಾದಮೇಲೆ 6 ತಿಂಗಳು ಬಿಟ್ಟು ಕೇಳಿದ್ರೆ ನಿಮ್ಮದು ರಿಜೆಕ್ಟ್ ಆಗಿದೆ ರೀ, ಬರಲ್ಲ, ನೀವು 30 ಲಕ್ಷ ಹಿಂಗೆಲ್ಲ ಆಗಿದೆ ಅಂತೀರಿ, ಬರಲ್ಲ, ಹಂಗೆ ಹಿಂಗೆ ಏನೋ ಹೇಳಿದ್ರಂತೆ ಸರ್.
ಹ್ಮ್ ಓಕೆ. ಅಂದರೆ ನೀವು ಧರ್ಮಸ್ಥಳ ಸಂಘದಲ್ಲಿ ಲೋನ್ ತಗೊಂಡಿದ್ರಿ ಅಲ್ವಾ?
ಹೌದು ಸರ್, 2 ಲಕ್ಷ ತಗೊಂಡಿದ್ವಿ ಸರ್.
ಇನ್ಶೂರೆನ್ಸ್ ಕಟ್ತಾ ಇದ್ರಿ. ಹಾಂ, 2 ಲಕ್ಷ ತೊಗೊಂಡಿದ್ರಿ, ಇನ್ಶೂರೆನ್ಸ್ ಕಟ್ತಾ ಇದ್ರಿ.
ಹೌದು ಸರ್. ಹೌದು ಸರ್.
ಇನ್ಶೂರೆನ್ಸ್ ಬಾಂಡ್ ಕೊಟ್ಟಿದ್ರಾ ನಿಮಗೆ?
ಇನ್ಶೂರೆನ್ಸ್ ಬಾಂಡ್ ಏನೂ ಕೊಟ್ಟಿಲ್ಲ ಸರ್. ಅದು ಚಿಕ್ಕದು ಒಂದು ಕಾರ್ಡು ಕೊಟ್ಟಿದ್ದರು, ಚಿಕ್ಕದು ಕಾರ್ಡು ಇರುತ್ತೆ ಸರ್ ಅದು.
ಏನು ಕೊಟ್ಟಿಲ್ಲ, ಅದು ಇವರೇ ಮಾಡ್ಕೊಬಂದು ಕೊಡೋದು ಬಿಡಿ ಅದನ್ನ. ಓಕೆ, ಆಯಿತು.
ಹಾಂ, ಹೌದು ಹೌದು ಸರ್.
ನಿಮಗೆ ಇದ್ರ ಮಧ್ಯ,
ಅದಕ್ಕೆ ನಾಮಿನಿ ಇರಲ್ಲ, ಏನೂ ಇರಲ್ಲ ಸರ್.
ಓಕೆ, ಇದ್ರ ಮಧ್ಯ ನಿಮಗೆ ಹುಷಾರು ತಪ್ಪಿತು. ಹುಷಾರು ತಪ್ಪಿದಾಗ ನೀವು ಅದೆಲ್ಲ ಅಡ್ಮಿಟ್ ಆಗಿದ್ದೆಲ್ಲನೂ ಚೀಟಿ ತೊಗೊಂಡೋಗಿ ನೀವು ಧರ್ಮಸ್ಥಳ ಸಂಘದ ಆಫೀಸ್ಗೆ ಕೊಟ್ರಿ.
ನಾವು ಕೊಟ್ಟಿಲ್ಲ ಸರ್, ಅವರು SP ಅವರೇ ತೊಗೊಂಡೋಗಿ ಕೊಟ್ಟರು. ನಾವು ಹುಷಾರಿರ್ಲಿಲ್ಲ ಅಲ್ವಾ ಸರ್.
ಹ್ಞೂ.
ನಮ್ಮ ವೈಫ್ ಕೊಟ್ಟಾಗ ಅವರು SP ಅಂತೇಳಿ ತೊಗೊಂಡೋಗಿ ಕೊಟ್ಟರು ಸರ್ ಅವರು.
ಯಾರು ಕೊಟ್ಟರು?
ತಮ್ಮ ಆಫೀಸ್ ಇರುತ್ತಂತೆ ಸರ್ ಎಲ್ಲೇ, ಅದು ಗೊತ್ತಿಲ್ಲ ನಮಗೆ.
ಹಾಂ, ಆಯಿತು ಅಪ್ಪ. ನಿಮಗೆ ಹುಷಾರು ತಪ್ಪಿತ್ತಲ್ವಾ?
ಹ್ಞೂ ಸರ್.
ಯಾರು ತಪ್ಪಿದ್ದು ಹುಷಾರು ನಿಮ್ಗಾ?
ಹಾಂ, ನನಗೆ ಸರ್. ನಮ್ಮ ಮಿಸ್ಸಸ್ಸು Loan holder sir.
ನಿಮ್ಮ ಹ್ಞೂ.
ನಮಗೆ ಹುಷಾರು ತಪ್ಪಿದೆ ಅಂದರೆ ಇಬ್ರಿಗೂ ಕಾರ್ಡ್ ಕೊಟ್ಟಿರ್ತಾರೆ ಸರ್ ಅವರು.
ಹೌದೌದು, ಅದಿಬ್ರಿಗೂ ಆಗುತ್ತೆ ಅಂತ ಹೇಳಿರ್ತಾರೆ. ಹಾಂ.
ಹಾಂ, ಹೌದು ಸರ್.
ಹ್ಞೂ. ಆ ಬಿಲ್ಲ ಅವರೇ ಬಂದು ಇಸ್ಕೊಂಡು ಹೋದ್ರಾ ನಿಮಗೆ?
ಹೌದು ಸರ್, ಅವರೇ ಬಂದು ಇಸ್ಕೊಂಡು ಹೋದರು.
ಓಕೆ, ಇಸ್ಕೊಂಡು ಹೋದ್ರು. ಕೊನೆಗೆ ಅಲ್ಲಿ ಆಗಲ್ಲ ಅಂತ ಹೇಳಿದ್ರು, ದುಡ್ಡು ಬರಲ್ಲ ಅಂತ ಹೇಳಿದ್ರು.
ದುಡ್ಡು ಬರಲ್ಲ ಅಂತ ಹೇಳಿದ್ರು. ಹೋಗ್ಲಿ ಬಿಡು.
ಯಾಕೆ?
ಅದು ಯಾಕೆ ಅಂತ ಕೇಳಿದರೆ ಏನೋ ಕತೆ ಹೇಳಿದ್ರು ಸರ್, ಹಂಗೆ ರಿಜೆಕ್ಟ್ ಆಗಿದೆ ಹಿಂಗೆ ಅಂತೇಳಿ.
ಹ್ಞೂ.
ಅದ್ರಷ್ಟಕ್ಕೆ ನಮ್ಮ ತಾಯಿ ಏನು ಹೇಳಿದ್ರೆ 30 30 ಲಕ್ಷ ಎಲ್ಲ ಹೋಗಿದೆ, ಅವ್ರೇ ಕೊಡ್ತಾರೆ ಬಿಡು ಹೋಗ್ಲಿ ಅಂತ ಸುಮ್ಮನೆ ಆಗ್ಬಿಟ್ವಿ ಸರ್ ಅವಾಗೆ.
ಹ್ಞೂ ಹ್ಞೂ ಹ್ಞೂ.
ಅದಾದಮೇಲೆ ಸರ್ ಸುಮ್ಮನೆ ಬಿಟ್ಟಿದ್ವಿ, ಹಂಗೆ ದುಡ್ಡು ಕಟ್ತಾ ಇದ್ವಿ ಸರ್ ವಾರ 1100 ರೂಪಾಯಿ.
ಹ್ಞೂ ಹ್ಞೂ ಹ್ಞೂ.
ಅದಾದಮೇಲೆ ನಾನು ಹುಷಾರಾದ್ಮೇಲೆ ಸಿನ್ನೂರಲ್ಲಿ ಹೋಗಿದ್ದೆ ಸರ್ ನಾನು.
ಹ್ಞೂ.
ಅವಾಗ ಅವರು ನಿಮ್ಮದು PRK ಬಂದಿದೆ ಸರ್, ಕಂತು ಕಟ್ಟಬೇಕು 2082 ಏನೋ ಹೇಳಿದ್ರು ಸರ್.
ಹ್ಞೂ. ಹ್ಞೂ.
ಇಲ್ಲ ಮೇಡಮ್, ನಾನು ಬೇರೆ ಕಡೆ ಇದ್ದೀನಿ, ಲೇಟ್ ಆಗುತ್ತೆ ಬರೋಕ್ಕೆ ಅಂತ ಅಂತ ಹೇಳಿದೆ ಸರ್.
ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಅದಾದಮೇಲೆ ಮತ್ತೆ ಫೋನ್ ಮಾಡಿದಾಗ ನೀವೇ ಕಟ್ಬಿಡಿ ಮೇಡಮ್, ಬಂದಮೇಲೆ ನಿಮಗೆ ಕೊಡ್ತೀನಿ ಅಂತ ಹೇಳಿದೆ.
ಹ್ಞೂ.
ಹಂಗೆಲ್ಲ ಕಟ್ಟೋಕ್ಕಾಗಲ್ಲ ರೀ, ನೀವೇ ಕಟ್ಟಬೇಕು ಅಂದರು.
ಹ್ಞೂ
ಸರಿ ಮೇಡಮ್, ನಿಮ್ದು ಅಕೌಂಟ್ ನಂಬರನ್ನು ಕೊಡಿ, ಇಲ್ಲ ಫೋನ್ಪೇ ಇದ್ದರೆ ಕೊಡಿ, ನಿಮಗೆ ಹಾಕ್ತೀನಿ ಅಂತ ಹೇಳಿದೆ ಸರ್ ನಾನು.
ಹ್ಞೂ. ಹ್ಞೂ.
ಅವರು ಇಲ್ಲ ಸರ್ ನಂದು ಏನೂ ಇಲ್ಲ ಅಂತಂದರು, ನೀವೇ ಬನ್ನಿ ಅಂತಂದರು.
ಹ್ಞೂ ಹ್ಞೂ.
ಒಂದು ತಾಸು ಆದಮೇಲೆ ಹೋಗ್ತೀನಿ ಸರ್ ನಾನು, 2300 ಏನೋ ಹೇಳಿದರು, ಸರಿ ಅಂತ ಕಟ್ಟಿದೆ ಸರ.
ಹ್ಞೂ ಹ್ಞೂ.
ಕಟ್ಟಿದ ಮೇಲೆ ರಿಸಿಪ್ಟ್ ಕೇಳಿದೆ ನಾನು.
ಹ್ಞೂ.
ಇಲ್ಲ ಸರ್, ರಿಸಿಪ್ಟ್ ಏನೂ ಬರೋಲ್ಲ, ಬುಕ್ನಲ್ಲಿ ಹಚ್ಬಿಡ್ತೀವಿ ಹಿಂದೆ, ಅದನ್ನ ಅಷ್ಟೇ ಅಂತ ಹೇಳಿದರು.
ಹ್ಞೂ. ಓಕೆ. ಹ್ಞೂ.
ನಾನು ಕೇಳಿದೆ, ಅಲ್ಲ ಮೇಡಮ್ ಇದೇನು ನಾಷ್ಟ ಮಾಡಿ ಒಕ್ಕೊಡೋ ಥರ ಈ ಚೀಟಿ ಹಚ್ಬಿಟ್ರಿ ಅದನ್ನ ಏನಂತ ಒಪ್ಕೊಳೋದು?
ಹ್ಞೂ ಹ್ಞೂ ಹ್ಞೂ.
2300 ಅಂತಂದರೆ ಒಂದೊಂದು ತಿಂಗಳ ದುಡಿಬೇಕು ನಾವು ಅದನ್ನು.
ಹ್ಞೂ.
ನೀವು PRK number, ID number, nominee ಇದರಲ್ಲಿ ಏನು ಬರೆದು ಕೊಟ್ಟಿದ್ದೀರಾ, ಬಾಂಡ್ ಕೊಡಿ ಅಂತ ನಾನು ಕೇಳಿದೆ ಸರ.
ಹ್ಞೂ. ಹ್ಞೂ.
ಈ ಥರ ನಮ್ಮೂರಲ್ಲಿ ಯಾರೂ ಕೇಳಲ್ಲ, ನೀವೊಬ್ಬರೇ ನೋಡಿ ಅಂತಂದರು ಅವರು SP.
ಹ್ಞೂ. ಓಹೋ, ಯಾರೂ ಕೇಳಲ್ಲ, ನೀವು ಒಬ್ಬರೇ ಅಂತ.
ನೀವೇನು ಹಾಂ, ನೀವೊಬ್ಬರೇ ನೋಡಿ ಸಪ್ರೇಟ್, ನೀವು ಕೇಳೋಕ್ಕೆ ಈ ಥರ ಅಂತೇಳಿ ಮೇಡಮ್ ಅಂದರು.
ಹಾಂ. ಹ್ಞೂ ಹ್ಞೂ.
ಸರ್ ನಾನು ಲೇಡೀಸ್ ಹತ್ರ ಜಾಸ್ತಿ ಮಾತಾಡಲ್ಲ ಸರ್ ನಾನು.
ಹ್ಞೂ.
ಆಯಿತು ಮೇಡಮ್ ಅಂತೇಳಿ ಹೊರ್ಟೋದೆ, ನಾನು ಕೆಲ್ಸಕ್ಕೆ ಹೋಗಿದೆ ಸರ್.
ಹ್ಞೂ ಹ್ಞೂ.
ನೆಕ್ಸ್ಟ್ ವೀಕ್ ಅಂದರೆ ವೀಕ್ಲಿ ಒಬ್ಬರು ಕಟ್ಟೋದು ಸರ್ ಅದು ಆಫೀಸಿಗೆ ಹೋಗಿ ಅಮೌಂಟು.
ಹ್ಞೂ ಹ್ಞೂ.
ನೆಕ್ಸ್ಟ್ ವೀಕು ನಮ್ಮ ವೈಫ್ದೇ ಬಂತು.
ಹ್ಞೂ.
ಅವಾಗ ನಾನೇನು ಹೇಳಿದೆ, ನಮ್ಮ ವೈಫಿಗೆ ಬಿಡು ನೀನು ಕಟ್ಟಬೇಡ, ಅವ್ರು ಬರಲಿ ಎಲ್ಲರೂ ನನ್ನ ಹತ್ರ, ಅವರು SP ಅವ್ರು ಹೆಂಗೆ ಬೇಕಂಗೆ ಮಾತಾಡಿದಾರೆ ನನಗೆ ಅಂಥೇಳಿ ಕಟ್ಟಲಿಲ್ಲ ಸರ್.
ಹ್ಞೂ. ಹ್ಞೂ. ಕಟ್ಟಲಿಲ್ಲ. ಹಾಂ.
ಅವಾಗ ಅವರು SP ಅವ್ರು ಫೋನ್ ಮಾಡಿದರು, ದುಡ್ಡು ಕಟ್ಟಿ ದುಡ್ಡು ಕಟ್ಟಿ ಅಂತಂದರು.
ಹ್ಞೂ. ಹ್ಞೂ.
ಇಲ್ಲ ಮೇಡಮ್ ನಾನು ಕಟ್ಟಲ್ಲ,
ಹ್ಞೂ.
ನೀವು PRK bond ಕೊಡಿ,
ಹ್ಞೂ.
ಸಂಘ ಸ್ಟಾರ್ಟ್ ಆಗಿ 10-12 ವರ್ಷ ಆಗಿದೆ, ಅದರದ್ದು ಲಾಭಾಂಶನೂ ಕೊಟ್ಟಿಲ್ಲ ಅಂತ ನಾನು ಕೇಳಿದೆ ಅವ್ರನ್ನ.
10 ವರ್ಷದ ಲಾಭಾಂಶ ಕೊಟ್ಟಿಲ್ವಾ?
ಇಲ್ಲ ಇಲ್ಲ ಸರ್, ಕೊಟ್ಟಿಲ್ಲ. ಇನ್ನೂವರೆಗೆ ಆದರೂ ಕೊಟ್ಟಿಲ್ಲ ಸರ್.
ಯಾವ ಊರು ಸರ್ ನಿಮ್ಮದು? ಯಾವ ಊರು?
ಸಿಂಧನೂರು ಸರ್.
ಸಿಂಧನೂರು. ಹ್ಞೂ.
ಹ್ಞೂ ಸರ್.
ಅಲ್ಲಪ್ಪ, ಮೊನ್ನೆ ಅಷ್ಟೇ ಧರ್ಮಸ್ಥಳ ಧರ್ಮಾಧಿಕಾರಿ ಅವರು ನಿರ್ಮಲಾ ಸೀತಾರಾಮನ್ ಜೊತೆ 600 ಕೋಟಿ ಪ್ರಾಫಿಟ್ ಇದೆ ಅಂತ ಹೇಳಿದ್ರಪ್ಪ.
ಹ್ಞೂ.
600 ಕೋಟಿ ಪ್ರಾಫಿಟ್ ನಿಮ್ಮ ಡಿಸ್ಟ್ರಿಕ್ಟಲ್ಲಿ ಯಾರಿಗೂ ಬಂದೇ ಇಲ್ವಾ?
ಏನೋ ಸರ್, ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ.
ಹ್ಞೂ, ಆಯಿತು, ಸರಿ.
ಬಟ್ ಏನಂತಂದರೆ ಅದು 5 ವರ್ಷಕ್ಕೆ ಎಷ್ಟಕ್ಕೋ ಕೊಡ್ಬೇಕಂತ ಹೇಳ್ತಾರೆ ಸರ.
ಹ್ಞೂ ಹ್ಞೂ
ಅವರೇ ಹೇಳ್ತಾರೆ, ಕೇಳಿದರೆ ಆಡಿಟರ್ ಇನ್ನೂ ಮಾಡಿಲ್ಲ ಸರ್, ನಿಮ್ಮದು ಪ್ರಾಬ್ಲಮ್ ಇದೆ ಹಂಗೆ ಹಿಂಗೆ ಅಂತ ಹೇಳಿ ಹೆಣ್ಮಕ್ಳನ್ನ ಹಿಂಗೆ ಸಾಗಾಕ್ತಾ ಇದ್ದಾರೆ ಸರ್ ಅವರು.
ಹ್ಞೂ ಹ್ಞೂ. ಅಲ್ಲ, ನೀವು ಕೊಟ್ಟು ಏನು ಇಂಟ್ರೆಸ್ಟ್ ಇದೆ, ಸರಿ, ಆ ಬಡ್ಡಿ ಇದೆ, ಓಕೆ, ಆ ಬಡ್ಡಿ ನಿಮ್ಗೆ ಕೊಡ್ಬೇಕು.
ಹ್ಞೂ ಸರ್.
ಯಾಕೆಂದರೆ ನಿಮ್ಮ ಹಣದಲ್ಲಿ 20 ರೂಪಾಯಿ ಸೇವಿಂಗ್ಸ್ ಅಂತ ತೊಗೊಂಡಿರ್ತಾರಲ್ವಾ, ಅದು ಬ್ಯಾಂಕಲ್ಲಿ ಇರಬೇಕು.
ಹೌದು ಸರ್.
ಬ್ಯಾಂಕಲ್ಲಿ ಅದು ಬಡ್ಡಿ ಆಗುತ್ತೆ, ಬಡ್ಡಿ ಬಡ್ಡಿ ಆಗುತ್ತೆ.
ಪಾಪ ಅವರು
ಅವಾಗ ಪ್ರಾಫಿಟ್ ನಿಮಗೆ ಬರುತ್ತೆ. ಅದು ಆ ದುಡ್ಡು ಎಲ್ಲಿಗೆ ಹೋಯ್ತು? ಬ್ಯಾಂಕಿಗೆ ಹೋಯ್ತಾ ಅದು?
ಹಾಂ, ಬ್ಯಾಂಕಿಗೆ ಹೋಯ್ತು, ಬ್ಯಾಂಕಲ್ಲಿ ಅಕೌಂಟ್ ಮಾಡಿಸಿದ್ದಾರೆ ಸರ್. ಬಟ್ ಅಲ್ಲಿನೂ ಅದ್ರದ್ದು ಕಟ್ತಾ ಇಲ್ಲ ಸರ್ ಅವರು, ತಮ್ಮ ಹತ್ರಲ್ಲೇ ಇಟ್ಕೊತಾರೆ ಧರ್ಮಸ್ಥಳ ಸಂಘದವರು.
ಮತ್ತೆ ಅಂದರೆ ಇಷ್ಟೊಂದು ಕೋಟ್ಯಾಂತರ ರೂಪಾಯಿ ತಮ್ಮ ಹತ್ರನೇ ಇಟ್ಕೊಂಡ್ರೆ ಇದೆಂತ ಹಲ್ಕಟ್ ಸಂಘ ಅಂತ ಹೇಳಬೇಕು ನಾವು?
ಸರ್, ಇದ್ರ ಬಗ್ಗೆ ನಮಗೆ ಗೊತ್ತಾಯಿದ್ದಿಲ್ಲ ಸರ್. ನಾನು ಈಗ ನಮ್ಮ ಗುಂಪಲ್ಲಿ ಹೆಣ್ಮಕ್ಳು ಇದ್ದಾರಲ್ಲ ಸರ್, ಅಕ್ಕ ತಂಗಿಯರೆಲ್ಲರೂ, ಅವರು ಯಾರೂ ಸ್ವಲ್ಪ ಎಜುಕೇಟೆಡ್ ಇಲ್ಲ, ಹಂಗಾಗಿ ಅವ್ರು ಯಾರೂ ಕೇಳಲ್ಲ.
ಹ್ಞೂ ಹ್ಞೂ ಹ್ಞೂ
ಇವರು ಸಪ್ರೇಟಾಗಿ ಹೆಣ್ಮಕ್ಳಿಗೆ ಮಾತ್ರನೇ ಜಾಸ್ತಿ ಕೊಡೋದು ಸರ್ ಧರ್ಮಸ್ಥಳ ಗುಂಪವರು.
ಹ್ಞೂ ಹೌದು, ನಿಮಗೆ ಜಾಸ್ತಿ ಕೊಡೋದು.
ಯಾಕಂದರೆ ಅವರು ಏನು ಕೇಳಲ್ಲ ಹಿಂಗಂತೇಳಿ.
ಹ್ಞೂ, ಅವ್ರಿಗೆ ಚೆನ್ನಾಗಿ ಗೊತ್ತು, ಹೆಣ್ಮಕ್ಳು ತಲೆ ಸವರೋದು ಅವ್ರಿಗೆ ಚೆನ್ನಾಗಿ ಗೊತ್ತು.
ಹೌದು ಹೌದು ಸರ್, ಹೌದು ಸರ್.
ಇರಲಿ, ಆಯಿತು. ನೆಕ್ಸ್ಟ್ ಏನಾಯ್ತು?
ನಾವು ಸ್ವಲ್ಪ ಎಜುಕೇಟೆಡ್ ಇದೀವಲ್ಲ ಸರ್. ನಾನು ಅದಕ್ಕೆ ಏನು ಮಾಡಿದೆ, ಇವತ್ತು ಕಟ್ಟಲ್ಲ ಮೇಡಮ್, ಈ ನೀವು PRK bond ಕೊಡಂದರೆ ಕೊಟ್ಟಿಲ್ಲ, ಆರೋಗ್ಯ ಕಾರ್ಡ್ ಬಾಂಡ್ ಕೊಡಿ, ಲಾಭಾಂಶ ಕೊಟ್ಟಿಲ್ಲ ಅದನ್ನು ಕೊಡಿ ಅಂತ ಕೇಳಿದೆ.
ಹ್ಞೂ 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 ಹ್ಞೂ
ಅದು ಕೊಟ್ಟರೆ ಕಟ್ತೀನಿ ಅಂತೇಳಿ ಫೋನ್ ಕಟ್ ಮಾಡಿದೆ.
ಹ್ಞೂ
ಅವ್ರು ಫೋನ್ ಮಾಡಿದರು, ನಾನು ಕಟ್ಟಲ್ಲ ಅಂತ ಹೇಳಿದೆ ಸರ.
ಹ್ಞೂ
ಸರಿ ರೀ, ನೀವು SP ಅವ್ರು ಹೇಳಿದ್ರು, ನೀವು ಬುಕ್ ಕೊಡಿರಿ, ನೀವು ಕಟ್ಟಲಿಲ್ಲ ಅಂದ್ರೆ ಪರವಾಗಿಲ್ಲ, ಬೇರೆಯವರು ಕಟ್ತಾರೆ ಉಳ್ದ 9 ಜನ ಅಂದರು.
ಹ್ಞೂ
ಇಲ್ಲ ಮೇಡಮ್, ಈಗ ಈ ಡ್ಯೂ ಮಾಡಿರೋದು ನಂದೊಂದು ಆದರೆ ಎಲ್ಲರದು ಲಾಭಾಂಶ ಕೊಡಬೇಕಲ್ಲ, ಅದನ್ನು ಕೊಡಿ ನೀವು, ಮ್ಯಾನೇಜರ್ ಕರೆಸ್ರಿ ಅಂತ ಹೇಳಿದೆ ನಾನು.
ಹ್ಞೂ ಹ್ಞೂ ಹ್ಞೂ
ಬುಕ್ ಕೊಡಲಿಲ್ಲ ಸರ್ ಅವರು. ಮ್ಯಾನೇಜರ್ ಫೋನ್ ಮಾಡಿದರು,
ಹ್ಞೂ
ಬುಕ್ ಕೊಡಿರಿ ನೀವು ಅಂತ ಹಂಗೆ ಹಿಂಗೆ ಎಲ್ಲ ಹೇಳಿದರು. ಬುಕ್ ಕೊಡಲಿಲ್ಲ.
ಹ್ಞೂ
ಆವತ್ತಿಂದು ಡ್ಯೂ ಆಯಿತು ಸರ್, ಅದು ಯಾರ್ದು ಕಟ್ಸ್ಲೇ ಬಿಡಲೇ ಇಲ್ಲ ನಾನು.
ಕಟ್ಟಲಿಲ್ಲ. ಓಕೆ, ಆಯಿತು. ನೆಕ್ಸ್ಟು?
ನೆಕ್ಸ್ಟ್ ಡೇ ಮಾರ್ನಿಂಗ್ ಅವರು ಏರಿಯಾ ಮ್ಯಾನೇಜರ್ ಯಾರೋ ಲೇಡೀಸ್ ಇರ್ತಾರೆ ಸರ್, ಅವರು ಒಂದು 5-6 ಜನ ಬಂದರು ಸರ್, ಮನೆಗೆ ಬಂದರು.
ಹ್ಞೂ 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 SP ಮತ್ತು ಪಟಾಲಂಗಳು. ಹ್ಞೂ ಹ್ಞೂ
ಹ್ಞೂ ಸರ್. ಇವರು ಉಳ್ಕ್ಯಾದ 9 ಜನನೂ ಬಂದರು,
ಹ್ಞೂ
ನಮ್ಮ ಸಂಘದ ಸದಸ್ಯರು ಸರ್, ಉಳ್ಕ್ಯಾದ 9 ಜನ
ಹ್ಞೂ
ಅವರು ಬಂದರು. ಸರಿ ಅಂತೇಳಿ ಮನೆಯಲ್ಲಿ ಕೂಡಿಸ್ದೆ, ಕೂಡಿಸಿ ನೀರೆಲ್ಲ ಕೊಟ್ಟು ಹೇಳಿದೆ.
ಹ್ಞೂ
ಅವ್ರು ಏನಂದರು, ನಾನು ಹೇಳಿದೆ, madam bond paper PRK ಅವನ್ನೆಲ್ಲ ಕೊಟ್ಟರೆ ನಾನು ಕಟ್ತೀನಿ ರೀ,
ಹ್ಞೂ ಹ್ಞೂ
ಇಲ್ಲ ಅಂದರೆ ನಾನು ಕಟ್ಟಲ್ಲ ಮೇಡಮ್ ಅಂತ ಹೇಳಿದೆ ಸರ್ ನಾನು.
ಸರಿ, ಕರೆಕ್ಟ್. ಹ್ಞೂ
ಅವ್ರು ಏನು ಹೇಳ್ತಾರೆ, ನೋಡಿ ಸರ್ ನೀವೆಲ್ಲ ಹಿಂಗೆ ಮಾತಾಡಿದ್ರಿ, ನಾವು ನಿಮ್ಮ ಹತ್ರ ಏನು ಗ್ಯಾರಂಟಿ ತೊಗೊಂಡ್ಲಾರ್ದೇ ಇಷ್ಟು ಸಾಲ ಕೊಡ್ತೀವಿ ಹಂಗೆ ಹಿಂಗೆ ಅಂತ ಹೇಳಿದರು.
ಹ್ಞೂ ಹ್ಞೂ
ಮೇಡಮ್ ಇವೆಲ್ಲ ನೀವು ಹೆಣ್ಮಕ್ಳಿಗೆ ಮಾತ್ರ ಹೇಳ್ಬೋದಾಗಿತ್ತು, ನಾನು ಸ್ವಲ್ಪ ನಿಮ್ಮಾಗೆ ಸಿಸ್ಟರ್ ಓದಿದ್ದೀನಿ, ನಮ್ಮ ತಂದೆಯವ್ರು ಕಲಿಸಿದ್ದಾರೆ.
ಹ್ಞೂ ಹ್ಞೂ
ನೀವೇನು ಮಾಡಿದ್ದೀರಾ ಗೊತ್ತಾ, 10 ಜನನು ಒಬ್ಬರ ತಲೆ ಮೇಲೆ ಒಬ್ಬರ ತಲೆ ಮೇಲೆ ಹಿಂಗೆ ಸೈನ್ ಮಾಡಿಸಿ ಸೈನ್ ಮಾಡಿಸಿ ಅವರೇ ಜಗಳ ಆಡೋ ಥರ ಶ್ಯೂರಿಟಿ ತಂದಿದ್ದೀವಿ.
ಅದೇ ದೊಡ್ಡ ಗ್ಯಾರಂಟಿ, ಅದೇ ದೊಡ್ಡ ಗ್ಯಾರಂಟಿ.
ಹಾಂ ಹ್ಞೂ ಸರ್,
ಜಗಳ ಮಾಡಿಸಿ ಮನೆ ಹತ್ರ ಬಂದು ಮಾನ ಮರ್ಯಾದೆ ತೆಗೆದು ಅವನ್ನ ಆತ್ಮಹತ್ಯೆ ಮಾಡ್ಕೊಂಡು ಸಾಯಿಸೋ ಮಟ್ಟಕ್ಕೆ ಹೋಗ್ತಾರಲ್ಲ ಈ ಕಚಡಗಳು, ಹಲ್ಕಗಳು, ಅದೇ ದೊಡ್ಡ ಗ್ಯಾರಂಟಿ. ಅದಾದ್ಮೇಲೆ ಇನ್ಶೂರೆನ್ಸ್ ಕಟ್ಟಿಸ್ಕೊತಾರೆ ಗೊತ್ತಾ, ಅದು ಒಂದು ಗ್ಯಾರಂಟಿ.
ಹೌದು ಸರ್, ಹೌದು ಸರ್,
ಅದಾದ್ಮೇಲೆ PRK bond ತಗೋತಾರೆ ಗೊತ್ತಾ, ಅದು ಒಂದು ಗ್ಯಾರಂಟಿ.
ಹೌದು ಸರ್.
RBI rules ಪ್ರಕಾರ ಇವರೇ, RBI rules ಪ್ರಕಾರ ಇವ್ರಿಗೆ ಕಾನೂನು, ಇವ್ರಿಗೆ RBI ಕಾನೂನು ಇದೆಯಾ?
ಅದು ಜೀವ ಮತ್ತು ಹ್ಞೂ ಸರ್.
ಅದು ಕೂಡ ಇಲ್ಲ.
ಇಲ್ಲ ಇಲ್ಲ ಸರ್, ಇಲ್ಲ ಸರ್.
ಹಾಂ, ಇಲ್ಲ, ನನಗೆ ಇಷ್ಟೊತ್ಕಾರ ತೋರಿಸ್ತಾ ಇದ್ರು ಆ್ಯಕ್ಚುಲಿ. ನಾನು ಇಷ್ಟೊಂದು ಜನ ಕೇಳ್ತೀನಿ ಪ್ರಶ್ನೆ, ಯಾರು ತೋರಿಸ್ತಾ ಇಲ್ಲಪ್ಪ ನನಗೆ. ಇರಲಿ, ಆಯ್ತು, ನೆಕ್ಸ್ಟ್ ಹೇಳಿ.
ಯಾವುದು ಸರ್ ಇದು ಬಾಂಡ್ ಪೇಪರ್ ಸರ್? ಅದೇ ಸರ್ ನಾ ಹೇಳಿದೆ, ಮಾನ ಮತ್ತು ಜೀವ ನೀವು ಮಾರ್ಗೇಜ್ ಮಾಡ್ಕೊಂಡ್ಬಿಟ್ಟಿದ್ದೀರ ಮೇಡಮ್, ಮತ್ತೇನು ಗ್ಯಾರಂಟಿ ಬೇಕು ರೀ ನಮ್ಮ ಜನದ್ದು ಮಾನ ಮತ್ತು ಜೀವ.
ಹ್ಞೂ ಹ್ಞೂ ಕರೆಕ್ಟ್. ಜೀವ. ಹ್ಞೂ
ಜೀವ ಅಂದರೆ PRK ಮಾಡಿಸ್ಕೊಂಡಿದ್ದಾರೆ ಸರ್.
ಹ್ಞೂ
ಮಾನ ಅಂದರೆ 9 ಜನ ಸಹಿ ಮಾಡ್ಸ್ಕೊಂಡಿದ್ದಾರೆ, ಇವ್ರು ಕಟ್ಟಲಿಲ್ಲ ಅಂದರೆ ನಾಳೆ ಮನೆ ಮುಂದೆ ಬಂದು ಕೂಗಾಡೋದು.
ಮರ್ಯಾದೆ ತೆಗೆಯೋದು, ಆವಾಗ ಮರ್ಯಾದೆ ಅದ್ರ ಜೀವ ಹೋಗುತ್ತೆ.
ಹಾಂ, ಒಬ್ಬೊಬ್ಬರು ಸೆನ್ಸಿಟಿವ್ ಇರ್ತಾರೆ ಸರ್.
ಹ್ಞೂ ಹ್ಞೂ
ಅದು ಎಷ್ಟೋ ಜನ ಜೀವ ಕಳ್ಕೊಂಡಿದ್ದಾರೆ, ಅದರಲ್ಲಿ ಕೆಲವೊಬ್ರು ಸೆನ್ಸಿಟಿವ್ ಇದ್ದವ್ರು ಕಳ್ಕೊಂಡ್ರೆ ಯಾರು ಜವಾಬ್ದಾರ ಆಗ್ತೀರಿ ಅಂದರೆ ಯಾರು ಹಂಗೆ ಹಿಂಗೆ ಏನೇನೋ ಹೇಳ್ಬಿಡ್ತಾರೆ ಸರ್ ಅವರು, ದುಡ್ಡು ಬರುತ್ತೆ ಹಂಗೆ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ದುಡ್ಡು ತಿನ್ನೋಕ್ಕಾಗುತ್ತಾ ಸರ್ ಜೀವ ಬದಲು?
ಹ್ಞೂ ಓ, ಜೀವ ಹೋಗ್ಬಿಟ್ರೆ ಅಲ್ಲಪ್ಪ, ದುಡ್ಡು ಇವತ್ತಿಲ್ಲ ನಾಳೆ ಕಟ್ತೀವಿ, ಜೀವ ಕೊಟ್ಬಿಡ್ತಾರ?
ಹ್ಞೂ ಸರ್, ಹಾಂ ಕೊಟ್ಬಿಡ್ತಾರೆ ಸರ್ ಅವರು.
ಮರ್ಯಾದೆ ಹೋದ್ರೆ ಮರ್ಯಾದೆ ಕೊಟ್ಬಿಡ್ತಾರೆ ಇವರು, ಇಷ್ಟು ಕೆಜಿ ಮರ್ಯಾದೆ ಅಂತ.
ಹ್ಞೂ ಸರ, ಆಯಿತು ಸರ್.
ಹಾಂ, ಎಂಥ ಲೋಕ.
ಇದಾದಮೇಲೆ ಸರ್ ಉಳಿದ 9 ಜನ ಇದ್ದಾರಲ್ಲ ಸರ್ ಅವರು, ಆಯಿತು ಅಶೋಕ್ ಅದೇನಿದೆ ಅವ್ರು ಏನೋ ಕೊಡ್ತೀನಂತ ಇದ್ದಾರೆ ಬಾಂಡು ಅವೆಲ್ಲ,
ಹ್ಞೂ ಹ್ಞೂ ಹ್ಞೂ
3 ತಿಂಗಳ ಟೈಮ್ ಕೇಳಕ್ಕೆ ಕುಂತಾರ, ಒಪ್ಕೊಂಬಿಡು ಅಂತ ಹೇಳಿದ್ರು ಸರ.
ಹ್ಞೂ
ಆಯ್ತು, ನಾನು ಒಪ್ಕೊಂಡೆ ಸರ್. ಆಯಿತು 3 ತಿಂಗಳೆಲ್ಲ ಕಟ್ತೀನಿ, 3 ತಿಂಗಳಾದಮೇಲೆ ನೀವು ಏನಾದರೂ ಲಾಭಾಂಶ ಇವೆಲ್ಲ ಬಾಂಡ್ ಪೇಪರ್ ಕಟ್ಟಲಿಲ್ಲ ಕೊಡಲಿಲ್ಲ ಅಂದರೆ
ಹ್ಞೂ ಹ್ಞೂ
ನೀವು ಬಂದ್ರೂ ನಾನು ಇದು ಮಾಡಲ್ಲ ಅಂತ ಹೇಳಿದೆ ಸರ.
ಹ್ಞೂ
ಓಕೆ ಅಂತ ಹೇಳಿದರು.
ಹ್ಞೂ
ಆ SP ಅವರು ಸರ್ ನನಗೇನು ಮಾತಾಡಿದ್ರಲ್ಲ ಸರ್ ಅವರು, ನೀವು ಒಬ್ಬರೇ ನೋಡಿ ಊರಲ್ಲಿ ಕೇಳೋದಂತೇಳಿ.
ಹ್ಞೂ ಹ್ಞೂ ಹ್ಞೂ
ನೋಡಿ ಮೇಡಮ್, ಇನ್ನೊಂದು ಸಾರಿ ಆ ಥರ ನಾನಲ್ಲ ಯಾರು ಬಂದ್ರೂ ಆ ಥರ ಮಾತಾಡಬಾರ್ದು, ಅದಕ್ಕೆ ಸಾರಿ ಕೇಳಿದರೆ ಮಾತ್ರ ಕಟ್ತೀನಿ ಅಂತ ಹೇಳಿದೆ ಸರ್.
ಹ್ಞೂ
ಅವ್ರು ಸಾರಿ ಕೇಳಿದ್ರು ಹೋದರು.
ಹ್ಞೂ
ಆ SPನೇ ತೆಗ್ದಾಕ್ಬಿಟ್ರು ಸರ್ ಈ ಊರಿಂದ ಅವತ್ತೇ.
ತೆಗೆದಾಕ್ಬಿಟ್ರು. ಹ್ಞೂ, ಯಾಕೆ?
ಹಾಂ, ಬೇರೆ ಬೇರೆ ಅವ್ರು ಇದೇ ಸರ್, ಈಗ ಈ ಥರ ಗಲಾಟೆ ಮಾಡಿದರೆ ನಾನು ಅಂದೆ ಸರ್ ಅವ್ರನ್ನ ತೆಗ್ದಾಕ್ರಿ ಅಂತ ಹೇಳಿದೆ.
ಅಲ್ಲ, ಸಾರಿ ಕೇಳಿದ್ದಕ್ಕೆ ತೆಗೆದು ಹಾಕಿದ್ರಾ?
ನಾವು ಅಂದೆ ಸರ, ಅವರು ಈ ಥರ ಮಾತಾಡಿದರೆ ನಮ್ಮೂರಲ್ಲಿ ಬೇಡ ಅಂತೇಳಿ ನಾನು ಫೋರ್ಸ್ ಮಾಡಿದೆ, ಅದಕ್ಕೆ ತೆಗ್ದಾಕಿದ್ರು ಸರ್ ಅವರು.
ಹಾಂ, ಓಕೆ, ಆಯಿತು. ಹ್ಞೂ
ಅವಾಗ ನಾನು ಓಕೆ ಮೇಡಮ್ ಅಂತೇಳಿ ನಾನು ಕಟ್ತಾ ಹೋದೆ ಸರ್. ನಾನು
ಹ್ಞೂ
ಕಟ್ತಾ 3 ತಿಂಗಳು ಆಯ್ತಲ್ಲ ಸರ್. 3 ತಿಂಗಳಾದಮೇಲೆ ಮತ್ತೆ ನಾನು ನಿಂದ್ರಿಸಿದೆ ಸರ್.
ಹ್ಞೂ
ಅವರು IR officer ಆ ಧರ್ಮಸ್ಥಳ ರೀ ಅಲ್ಲಿಂದ ಕರೆ ಮಾಡೋದು, ಇಲ್ಲಿಂದ ಕರೆ ಜಗ್ಗ ಕರೆ ಮಾಡಿದ್ರು ಸರ್.
ಹ್ಞೂ
ಮತ್ತೆ ಬಂದು ಆಫೀಸಲ್ಲಿ ಕರೆಯೋರು, ನಾನು ಹೋದೆ ಸರ್.
ಹ್ಞೂ
ಡಾಕ್ಯುಮೆಂಟ್ ನಾನು ಕೇಳಿದೆ, ಅವರು ಕೊಡ್ತೀನಿ ಅಂತೇಳಿ ಹಂಗೆ ಹೋಗ್ಬಿಡೋರು ಸರ್.
ಹ್ಞೂ ಹ್ಞೂ ಕೊನೆಗೂ ಕೊಡ್ಲಿಲ್ವಾ? ಕೊನೆಗೂ ಕೊಡಲೇ ಇಲ್ವಾ?
ಕೊಡಲೇ ಇಲ್ಲ ಸರ್ ಅವರು. Recently 15 days before sir, IDBI manager sir, ನಮಗೆ ಆ ಬ್ಯಾಂಕ್ಲಿಂದ ಸಾಲ ಕೊಟ್ಟಿರೋದವರು, ಅವರನ್ನೇ ಕರೆಸಿದ್ರು.
ಹ್ಞೂ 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 ಹ್ಞೂ
ಹಾಂ ಸರ, ಒಳ್ಳೆ ಟೈಮಿಗೆ ಬಂದಿರಿ ಬರ್ರಿ ಸರ್ ಅಂತೇಳಿ ಅವ್ರ ಜೊತೆ ನಾನು ಮಾತಾಡ್ತಾ ಹೇಳ್ದೆ ಸರ, LIC bond ಇವ್ರು ಯಾಕೆ ಸರ ಟೈ ಅಪ್ ಮಾಡ್ಕೊಂಡಿದ್ದಾರಲ್ವ, ಇದು ಮ್ಯಾಂಡೇಟ್ರಿನಾ ಅಂತ ಅವ್ರಿಗೆ ಕೇಳಿದೆ ಸರ್ ನಾನು.
ಹ್ಞೂ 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 ಹ್ಞೂ
ಇಲ್ಲ, ಅವರು ಹಂಗೆ ಮಾಡೋಂಗಿಲ್ಲ, ನೀವು ಒಪ್ಪಿ ನೀವು ಮಾಡಿದರೆ ಅವ್ರು ಮಾಡಿಸ್ಕೋಬೇಕು ಹೊರತು ಮ್ಯಾಂಡೇಟ್ರಿ ಅಲ್ಲ ಸರ್ ಇದು ಅಂತ ಅವ್ರು ಹೇಳಿದರು.
ಹ್ಞೂ ಇವಾಗ ನೋಡಿ, ಅಲ್ಲಿ ಧರ್ಮಸ್ಥಳ ಸಂಘದವರು ಯಾವುದೋ ಒಂದು ಪೇಪರ್ಗೆ ಸೈನ್ ಹಾಕ್ಸ್ಕೊಂಡಿರ್ತಾರೆ ನಿಮ್ಮ ಹತ್ರ. ಅದು ನೀವು ಯಾರು ಓದಿರಲ್ಲ, ನೀವು ಹೆಂಗಸ್ರು ಯಾರು ಓದಿರಲ್ಲ ಪಾಪ, ಸೈನ್ ಹಾಕಿ ಕೊಟ್ಬಿಟ್ಟಿರ್ತಾರೆ.
ಹೌದು ಸರ್, ಹೌದು ಸರ್,
ನೀವು ಹೇಳಿದ್ರಲ್ಲ ಅವಾಗಲೇ ಮಾನ ಪ್ರಾಣ ಎರಡನ್ನೂ ಕೂಡ ಅಡ್ಡು ಇಟ್ಕೊಂಡು ಕೊಟ್ಟಿದ್ದಾರೆ ಅಂತ, ಇದೇ ವಿಷಯದಲ್ಲೇ ಬರುತ್ತೆ ಅದುವೇ.
ಹೌದು. ಹಾಂ ಹೌದು ಸರ್, ಅದೇ ಥರನಾಗೆ ಮಾಡಿದ್ದಾರೆ ಅವರು.
ಹ್ಞೂ ಬ್ಯಾಂಕ್ ಮ್ಯಾನೇಜರೇ ಹೇಳಿದ್ರ ಇನ್ಶೂರೆನ್ಸ್ ಏನೋ ಕಂಪಲ್ಸರಿ?
ಬ್ಯಾಂಕ್ ಮ್ಯಾನೇಜರ್ ಹೇಳಿದ್ರು ಸರ್, ಇದು ಮ್ಯಾಂಡೇಟ್ರಿ ಅಲ್ಲ ಸರ್, ಇದು ನೀವಾಗಿ ನೀವು ಒಪ್ಕೊಂಡು ಮಾಡಿದರೆ ಮಾಡಿಸ್ಬೋದು, ಇಲ್ಲ ಅಂದರೆ ಇಲ್ಲ ಅಂತ ಹೇಳಿದರು.
ಓಕೆ. ಹ್ಞೂ ಹ್ಞೂ
ಮತ್ತು ಯಾಕೆ ಸರ್ ನಾವು ಇವಾಗ LIC ಇದು ಮಾಡೋಕ್ಕೆ 10,000 ರೂಪಾಯಿ ಅಡ್ವಾನ್ಸ್ ಕಟ್ಬೇಕಂತ ಸರ್, 5,000 ಅಥವಾ 10,000 ಆ ಕಂತು ಸರ್ ಅದು.
ಹ್ಞೂ ಹ್ಞೂ
ಆ ಕಂತು ಕಟ್ಟಿದರೆ ಮಾತ್ರ ಇವರು 2 ಲಕ್ಷ ಕೊಡ್ತಾರೆ, ಇಲ್ಲ ಅಂದರೆ 1 ಲಕ್ಷ ಕೊಡ್ತಾರೆ.
ಹ್ಞೂ
ಹಂಗಾಗಿ ಇವ್ರು ಏನು ಹೆಣ್ಮಕ್ಳು ಮಾಡಿಸ್ಬಿಟ್ಟಿದ್ದಾರೆ ಸರ್ ಅವ್ರ ಫೋರ್ಸಿಗೆ.
ಹ್ಞೂ ಆಯಿತು, ಹೆಣ್ಮಕ್ಳು ಮಾಡ್ತಿರ್ತಾರಲ್ವಾ, ನೆಕ್ಸ್ಟ್ ಅವ್ರು ಹೆಂಗಾರ ಮಾಡಿ ಮರ್ಯಾದೆ ತೆಗೆದು ಪ್ರಾಣ ಹೋದರೆ ಆ ದುಡ್ಡು ಅವ್ರಿಗೆ ಉಳ್ಕೊಳ್ಳುತ್ತೆ.
ಹ್ಞೂ
ಅದಕ್ಕೆ ಇವರು ಆ ಮಟ್ಟಕ್ಕೆ ಫೋರ್ಸ್ ಮಾಡೋದು ಇವರು ಹೆಣ್ಮಕ್ಳನ್ನ.
ಹೌದು ಹೌದು ಸರ್, ಹೌದು ಸರ್,
ಈಗ ನೀವು ಹೇಳಿದ್ರಲ್ಲ ಮಾನ ಪ್ರಾಣ ಎರಡೂ ಅಂತ, ಅವ್ರ ಕೈಯಿಂದ ಕೊಟ್ಬಿಟ್ಟಿದ್ದಾರೆ ಇಬ್ಬರುವೆ, ಮಾನ ಪ್ರಾಣ ಎರಡನ್ನೂ ಕೊಟ್ಬಿಟ್ಟಿದ್ದಾರೆ. ಇವಾಗ ಜನ ನರಹಂತಕ ಸಂಘ ಇದು ಅಂತ ಅಂತ ಈ ಥರ ಮ್ಯಾಟರ್ಗಳು ನೋಡಿದ್ರೆ ನಮ್ಗೆ ಹಂಗೆ ಅನ್ಸುತ್ತೆ.
ಹ್ಞೂ ಸರ್. ಇಲ್ಲ ಸರ್, ಅದಕ್ಕಿನ್ನೂ
ಯಾವ ಫೈನಾನ್ಸ್ ಕಂಪ್ನಿ ಅವ್ರು ಬೇಕಾದ್ರೆ ಮಾತು ಕೇಳ್ತಾರೆ ಇವರೇ, ಅದು ಬಿಟ್ಟು ಇವ್ರುಗಳು ಕೇಳೋದೇ ಇಲ್ವಲ್ಲ. ನೆಟ್ಟಿಗೆ RBI ಕಾನೂನು ಕೊಡಲ್ಲ ನಮಗೆ, RBI ಗೈಡ್ಲೈನ್ಸ್ಗಳು ಕೊಡಲ್ಲ, ಲೈಸೆನ್ಸ್ ಇದೆಯಾ ಅದನ್ನು ಕೊಡಲ್ಲ, PRK ದುಡ್ಡು ಎಲ್ಲೋಯ್ತು ಕೊಡಲ್ಲ, ಲೈಫ್ ಇನ್ಶೂರೆನ್ಸ್ ಯಾವುದು ಅಂತ ಕೊಡಲ್ಲ, 20 ರೂಪಾಯಿ ಉಳಿತಾಯ ಅದು ಎಲ್ಲಿದೆ ಅಂತ ನೀವು ಹೇಳಲ್ಲ. ಮಾತ್ರ ಸಾಕು, ಕಡಿಮೆ ಬಡ್ಡಿನಲ್ಲಿ ದುಡ್ಡು ಕೊಡ್ತೀವಿ, ಕಡಿಮೆ ಬಡ್ಡಿನಲ್ಲಿ ದುಡ್ಡು ಕೊಡ್ತೀವಿ ಅಂತ ಹೇಳ್ತೀವಿ. ಇದನ್ನೇ ಕಡಿಮೆ ಬಡ್ಡಿ ದುಡ್ಡು ಕೊಡೋದು ಅಂತ ಲೋಫರ್ಸ್ಗಳು ಮಾತಾಡಿದ್ದು.
ಸರ್ ವಾರ ವಾರ ವಸೂಲು ಮಾಡ್ತಾರಲ್ಲ ಸರ್, ಅದನ್ನೆಲ್ಲ ಲೆಕ್ಕ ಹಾಕ್ಬಿಟ್ರೆ ತಲೆ ತಿರುಗೋಗುತ್ತೆ ಸರ್ ಅದು.
ಹ್ಞೂ ಆಯ್ತು, ಈಗ ನೆಕ್ಸ್ಟ್ ಏನಾಯಿತು? ಓಲಿ ನಿಮಗೆ ಕೊನೆಗಾದರೂ ಅಕೌಂಟ್ ಸಿಕ್ತಾ?
ಇಲ್ಲ ಸರ್, ಅವ್ರು ಕೊಡಲೇ ಇಲ್ಲ, ಬುಕ್ ಅಷ್ಟೇ ಕೊಡ್ತಾರೆ ಸರ್ ಅವರು, ವಾರ ವಾರ ಬರೀತಾರಲ್ಲ ಸರ್.
ಹ್ಞೂ ಹ್ಞೂ ಸರಿ, ಈಗ ಇವರೇ ಆಯಿತು, ನಿಮಗೆ ಅಕೌಂಟ್ ಅವ್ರು ಕೊಡಲ್ಲ, ಓಕೆನಾ?
ಓಕೆ ಸರ್.
ಇದು ಸರ್ಕಾರಕ್ಕೆ ದೇಶಕ್ಕೂ ದ್ರೋಹ ಇದು.
ಸಾವಿರಾರು ಕೋಟಿ ಟ್ರಾನ್ಸಾಕ್ಷನ್ ಆಗ್ತಿದೆ ಅಂತ ಹೇಳ್ತಾರೆ.
ಹೌದು ಸರ್, ಹೌದು
ಸರ್ಕಾರಕ್ಕೆ ಯಾವುದೇ ರೀತಿ ಟ್ಯಾಕ್ಸ್ಗಳು ಹೋಗ್ತಿಲ್ಲ. ಇದು ದೇಶ ದ್ರೋಹದ ಕೆಲಸನೂ ಕೂಡ ಹೌದು ಇದು. ಆಮೇಲೆ ಇದು ನಿಮಗೂ ಕೂಡ ಒಂದು ದ್ರೋಹ. ಕಡಿಮೆ ಬಡ್ಡಿನಲ್ಲಿ ದುಡ್ಡು ಕೊಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನಿಮ್ಮ ಮಾನ ಪ್ರಾಣವನ್ನ ಅಡವಿಟ್ಟು ಕೊನೆಗೆ ನಿಮ್ಮನ್ನ ಪ್ರಾಣ ತೆಗೆಯುವ ಲೆವೆಲ್ಗೆ ತಂದಿರ್ತಾರೆ ಈ ನರಹಂತಕ ಸಂಘದವರು.
ಹೌದು
ಈ ಈ ಈ ಒಂದು ನಾನು ಏನು ಈ ನರಹಂತಕ ಅನ್ನುವಂಥ ಒಂದು ವರ್ಡ್ನ ಯೂಸ್ ಮಾಡಬಾರ್ದು, ಆದ್ರೂ ಕೂಡ ಎಷ್ಟೋ ಬಡವರು ನಿಜಕ್ಕೂ ಕೂಡ ಇವತ್ತು ಊರು ಬಿಟ್ಟು ಹೋಗಿದ್ದಾರೆ, ನಡ್ಗಿ ನಡ್ಗಿ ಬದುಕ್ತಾ ಇದೆ ಈಗಲೂ ಕೂಡ. ಧರ್ಮಸ್ಥಳ ಸಂಘ ನಾಳೆ ಬಂದಿರ್ತಾರೆ.
ಸರ್, ಸೂಸೈಡ್ ಮಾಡ್ಕೊಂಡಿದ್ದಾರೆ ಸರ್ ಕೆಲವೊಂದು ಕಡೆ
ಹಾಂ ಹಾಂ
ಸರ್. ಅದಾದ ನಂತರ ನಾನೇನು ಮಾಡಿದೆ, ಇದು ಸರ್ ಪ್ರತಿನಿಧಿ 1 2 3 ಅವರೇ ಅಕೌಂಟು ಆಪ್ರೇಟ್ ಮಾಡಬೇಕು,
ಹ್ಞೂ ಹ್ಞೂ
ನೀವೇನಾದರೂ ಅದನ್ನು ಅಕೌಂಟ್ ಆಪ್ರೇಟ್ ಬೇರೆಯವ್ರು ಮಾಡಿದರೆ ನಿಮ್ಮ ಮೇಲೆ ಕೇಸ್ ಹಾಕಿಬಿಡ್ತೀವಿ ನೋಡಿ ಅಂತ ಹೇಳಿದ್ದಕ್ಕೆ ಅಲ್ಲಿಂದ ಹೋಗ್ಬಿಟ್ರು ಸರ್ ಅವರು ಮ್ಯಾನೇಜರು.
ಹೋದ್ರು ಯಾರು? Bank manager?
ಹಾಂ ಹೌದು ಸರ್, ನಾನು ಇದನ್ನೇ ಹೇಳಿದೆ, 1 2 ಪ್ರತಿನಿಧಿ ಅವರೇ ಅವ್ರ ಹೆಸ್ರಲ್ಲಿದೆ, ಅವರೇ ಮಾಡಬೇಕು, ನೀವು ಹೆಂಗೆ ಬೇರೆಯವರಿಗೆ ಆಪ್ರೇಟ್ ಮಾಡ್ಲಿಕ್ಕೆ ಕೊಡ್ತೀರಿ ಸರ್?
ಅಲ್ಲ. ಓಕೆ, ಒಂದು ಕೆಲಸ ಮಾಡಿ, ಈ ಥರ ಆದಾಗ ಒಂದು ಲೆಟ್ರ್ ಕೊಡಿ ಬ್ಯಾಂಕ್ಗೆ, ನಮ್ಮ ಹೆಸರಲ್ಲಿ ಅಕೌಂಟ್ ಇದೆ, ನಮ್ಮ ಹೆಸರಲ್ಲಿ ಅಕೌಂಟನ್ನು ಇನ್ಯಾರು ಆಪರೇಟ್ ಮಾಡ್ತಾ ಇದ್ರೆ ದಯವಿಟ್ಟು ಇದನ್ನು ಬ್ಲಾಕ್ ಮಾಡಿ ಅಥವಾ ಇದನ್ನು ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಿ ಅಂತ ಬ್ಯಾಂಕ್ಗೆ ಒಂದು ಲೆಟ್ರ್ ಕೊಡಿ.
ಓಕೆ ಸರ್. ಹ್ಞೂ ಹ್ಞೂ ಹಾಂ ಹ್ಞೂ ಸರ್.
ಆಮೇಲೆ ನಿಮಗೆ ಗೊತ್ತಿಲ್ದಂಗೆ ನಿಮಗೆ ಏನಾದರೂ ಇದನ್ನ ಪೇಪರ್ ಸೈನ್ ಹಾಕ್ಸ್ಕೊಂಡಿರ್ತಾರಲ್ಲ, ಅದೇನು ಸೈನ್ ಹಾಕ್ಸ್ಕೊಂಡಿದಾರೋ ಅದನ್ನ ತರಕ್ಕೆ ಹೇಳಿ ಅವ್ರಿಗೆ, ಅದು ಧರ್ಮಸ್ಥಳ ಸಂಘದವ್ರಿಗೆ.
ಹಾಂ
ನಿಮ್ಮ ಮುಖಾಂತರ ಕಾರ್ಯಕ್ರಮ ನೋಡ್ತಿರೋ ಸಾವಿರಾರು ಜನಗಳಿಗೆ ನಾನು ಹೇಳೋದಿಷ್ಟೇ, ಈ ನಾನು ಏನೇ ಹೇಳ್ತೀನಿ ಇವೆಲ್ಲ ಹೇಳ್ತಿರಲ್ಲ ಅದು ರೆಕಾರ್ಡ್ ಆಗ್ತಿದೆ ನನ್ನ ಹತ್ರ.
ಓಕೆ ಸರ್, ಓಕೆ ಸರ್, ಆಗಲಿ.
ಎಲ್ಲರೂ ಕೂಡ ನಿಮ್ಮ ಥರ ಪ್ರಶ್ನೆ ಮಾಡಿಬಿಟ್ರೆ ಅವತ್ತು ಹಳ್ಳಿಗಳಲ್ಲಿ ಇಮಿಡಿಯೇಟ್ ಬದಲಾಗುತ್ತೆ. ಓಕೆನಾ?
ಹೌದು ಸರ್.
ಬ್ಯಾಂಕ್ ಒಂದು ಲೆಟರ್ ಕೊಡಿ, ಅದನ್ನ ಬರೆದ್ಬಿಟ್ಟು, ಸೊ ನನ್ನ ಅಕೌಂಟು ನಮಗೆ ಗೊತ್ತಿಲ್ದಂಗೆ ನಮ್ಮ ಸಂಘದ ಅಕೌಂಟ್ ಯಾರೋ ಆಪರೇಟ್ ಮಾಡ್ತಾ ಇದ್ದಾರೆ, ಇದು ಏನಿದೆ, ಇದು ಕಂಡೀಷನ್ ಏನಿದೆ, ಸೊ ಯಾರು ಒಡಂಬಡಿಕೆ ಮಾಡ್ಕೊಂಡಿರೋದು, ನನಗೆ ದಾಖಲೆಗಳು ಕೊಡಿ ಅಂತ ಹೇಳಿ. ಹ್ಞೂ
ಅದೇ ಸರ್, ನಮ್ಮ ವೈಫು ಹತ್ರ ನಾವು ಬರೆದುಬಿಟ್ಟು ಸೈನ್ ಮಾಡಿಸ್ಕೊಂಡು ಕೊಡ್ತೀನಿ ಸರ್, ಇವತ್ತು ಕೊಡ್ತೀನಿ ಸರ್.
ಓಕೆ ಫೈನ್, ಆಯಿತು. ಕೊನೆಗೂ ನಿಮಗೆ ಸ್ಟೇಟ್ಮೆಂಟ್ ಸಿಗಲಿಲ್ಲ ಅಲ್ವಾ
ಸ್ಟೇಟ್ಮೆಂಟ್ ಸಿಗಲಿಲ್ಲ ಸರ್. ನಿನ್ನೆ ಫೋನ್ ಮಾಡಿದ್ದರು ಸರ್ ಅವರು, ಮೇಡಮ್ ಅವರು.
ನಿನ್ನೆ? ಹಾಂ.
ಸರ್ ನಿಮ್ಮದು ಸ್ಟೇಟ್ಮೆಂಟ್ ತೆಗೆಸ್ಕೊಡ್ತೀನಿ, ಕಟ್ತೀರಾ ಸರ್ ಅಂದರು.
ಹ್ಞೂ
ಓಕೆ ಮೇಡಮ್, ಸ್ಟೇಟ್ಮೆಂಟ್ ತೆಗೆಸ್ಕೊಡಿ, ಲೆಕ್ಕ ಎಷ್ಟು ಬರುತ್ತೆ ಅದ್ರ ಪ್ರಕಾರ ಕಟ್ತೀನಿ ಅಂತ ಹೇಳಿದೆ ಸರ್.
ಹ್ಞೂ ಹ್ಞೂ
ನಾನು ದುಡ್ಡು ಕೊಡಲ್ಲ ಅಂತ ಹೇಳಲ್ಲ ಸರ್ ಅವರಿಗೆ.
ಹ್ಞೂ
ಅವರು ನಮ್ಮ ಲೆಕ್ಕ ನಮಗೆ ಸರಿಯಾಗಿ ಒಪ್ಪಿಸಿದ್ರೆ ಏನು ಬರುತ್ತೆ ಅದ್ರ ಪ್ರಕಾರ ಕಟ್ತೀನಿ ಸರ್ ನಾನು.
ಹ್ಞೂ
ಅಂದರೆ ಅವರು ನಮಗೆ ಬಾಂಡ್ ಪೇಪರು, LICದು, PRKದು ಲಾಭಾಂಶ ಎಲ್ಲ ಕೊಡಬೇಕು ಸರ್.
ಎಲ್ಲನೂ
ಹೌದು ಸರ್.
ಕೊಡಬೇಕು. ಹಾಗೆ ಎಷ್ಟು ವರ್ಷ ಆಯಿತು ನಿಮ್ಮ ವೈಫು ಸಂಘಕ್ಕೆ ಸೇರಿಕೊಂಡು?
2013 ಸರ್ ಅದು.
ಅಲ್ಲಿಂದ ಸ್ಟೇಟ್ಮೆಂಟ್ ಬೇಕು. 2013ರಿಂದ ಇಲ್ಲಿವರೆಗೂ ಎಷ್ಟು, 11-12 ವರ್ಷ ಆಗುತ್ತೆ.
ಹೌದು ಸರ್.
ಇಲ್ಲಿವರೆಗೂ ಸ್ಟೇಟ್ಮೆಂಟ್ ಬೇಕು. ಹ್ಞೂ
ಮತ್ತು ಪ್ಲಸ್ ಅದಕ್ಕೆ ಉಳಿತಾಯ ಕಟ್ಟಿದಾರಲ್ಲ ಸರ್, ಅದಕ್ಕೆ ಇಂಟ್ರೆಸ್ಟ್ ಹಾಕಿ ಕೊಡ್ಬೇಕಂತಲೂ ಹೇಳಿದ್ದೀನಿ ಸರ್ ನಾನು.
ಹ್ಞೂ ಹ್ಞೂ ಹೌದು, ಇಂಟ್ರೆಸ್ಟ್ ಹಾಕಿ ಕೊಡಬೇಕು. ಆಮೇಲೆ ನಿಮ್ಮ PRK ದುಡ್ಡು ಎಲ್ಲಿ ಯಾವ ಅಕೌಂಟಿಗೆ ಹೋಗ್ತಿದೆ, ಯಾವ ಬ್ಯಾಂಕಿಗೆ ಹೋಗ್ತಿದೆ ಅಥವಾ ಯಾವ ಸಂಸ್ಥೆಗೆ ಹೋಗಿದೆ, ಎಷ್ಟು ನಿಮ್ಮ ಹತ್ರ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ, ಎಷ್ಟು ಹಣ ಅಲ್ಲಿ ಅವರು ಅಲ್ಲ ಹಾಕೋತಾ ಇದ್ದಾರೆ, ಎಲ್ಲ ಡೀಟೇಲ್ಸ್ ಬೇಕು.
ಅಲ್ಲ,
ಆ ಲೆಕ್ಕ ಕೇಳಿದಕ್ಕೆ ಸರ್ ಅವರು ಎಲ್ಲ ಇವಾಗ ನನ್ನ ಹತ್ರ ಜಗ್ಗ ಜನನ ಕರ್ಕೊಂಡು ಮನೆಗೆ ಬಂದಿದ್ದರು ಸರ್ ನಡುವೆ.
ಅದೇ ಪ್ರಾಣ ತೆಗಿಯಕ್ಕೆ, ನಿಮ್ಮದು ಮನೆ ಮರ್ಯಾದೆ ತೆಗಿಯಕ್ಕೆ.
ಹಾಂ, ನಾನು ಇರಲಿಲ್ಲ ಸರ್ ಮನೆಯಲ್ಲಿ.
ಹಂಗೆಲ್ಲ ಮಾಡಂಗಿಲ್ಲ.
ಬಂದು ಹೊರಗಡೆ ಕುಂತಿದ್ದಾರೆ ಸರ್, ಹೊರಗಡೆ ಕುಂತಿದ್ರು ಬಂದು.
ಹಾಂ.
ನಾನೇನು ಹೇಳಿದೆ, ಒಳಗಡೆ ಆದರೂ ಬನ್ನಿ ಅಂತ ಕೇಳಿದೆ ಸರ್ ಅವ್ರನ್ನ.
ಹ್ಞೂ ಹ್ಞೂ
ಇಲ್ಲ ನಾವು ಬರಲ್ಲಪ್ಪ, ನಿಮ್ಮ ದುಡ್ಡು ಕೇಳಕ್ಕೆ ಬಂದೀವಿ ಅಂದರು.
ಹ್ಞೂ
ಹಂಗೆಲ್ಲ ಬರಲ್ಲಮ್ಮ, ಬನ್ನಿ ಒಳಗಡೆ ಬನ್ನಿ, ಕುಂತ್ಕೊಳ್ರಿ, ಮಾತಾಡಿರಿ ಅಂತ ಹೇಳಿದೆ.
ಹ್ಞೂ
ಅವರು ಇಲ್ಲ ಬರಲ್ಲ, ಇಲ್ಲೇ ಕುಂದಿರ್ತೀವಿ ಅಂದರು ಹೊರಗಡೆ.
ಹ್ಞೂ
ಸರಿ ನಾನು ಪೊಲೀಸ್ ಸ್ಟೇಷನ್ಗೆ ಕಾಲ್ ಮಾಡಿ ಕರೆಸ್ತೀನಿ ನೋಡಿ ಅಂತ ಹೇಳಿದಾಗ ಒಳಗಡೆ ಬಂದು ಕುಂತ್ಕೊಂಡ್ರು ಸರ್ ಅವಾಗೆ.
ಹ್ಞೂ ಅಲ್ಲಿ ಒಳಗಡೆ ಯಾಕೆ ಸೇರ್ಸಿದ್ರಿ ಅವ್ರನ್ನ? ಅಷ್ಟು ಒಳ್ಳೆಯವರ ನೀವು?
ಇಲ್ಲ ಸರ್, ಇಲ್ಲ ಸರ್, ಈಗ ನಾವು ನಮ್ಮೂರಲ್ಲಿ ಒಂದು ಸ್ವಲ್ಪ ನಾವು ಮರ್ಯಾದೆ ಅಷ್ಟು ಸರ್, ಅಂದರೆ ಒಂಥರ ಹಂಗಾಗಿ ನಾವು ಮನೆಗೆ ಬಂದವ್ರನ್ನೂ ನೀರು ಕೊಟ್ಟು ನಾವು ಉಪಚಾರ ಮಾಡೋರು ಸರ್.
ಹಾಂ, ಆಯ್ತು, ಓಕೆ, ಇರಲಿ, ಆಯ್ತು. ಇಲ್ಲ, ಯಾಕೆಂದ್ರೆ ಇವರು ನಂಬಿಕೆ ದ್ರೋಹಿಗಳು. ಮನೆ ಒಳಗಡೆ ಬಂದು ಮನೆನೇ ಒಡೆದಾಕ್ಬಿಟ್ಟು ಹೋಗೋಂಥವ್ರು ಇವರು, ರಾಸ್ಕಲ್ಗಳು ಅಲ್ವಾ?
ಹೌದು ಸರ್, ಹೌದು ಸರ್. ಈಗ ನೋಡಿ ಸರ್ ಏನು ಮಾಡಿದ್ದಾರೆ, 10 ಜನ ಇದರಲ್ಲಿ 9 ಜನ ಅವರು ಒಂದು ಸೈಡು, ನಾವು ಒಬ್ಬರೇ ಒಂದು ಸೈಡ್ ಆಗಿದ್ದೀವಿ ಸರ್ ಇವಾಗ.
ಹ್ಞೂ. ನೀವು ನ್ಯಾಯದ ಪರವಾಗಿ ನಿಂತಿದ್ದೀರಾ, ನೀವು ಒಬ್ಬರೇ ನಿಂತ್ಕೊಳ್ಳೋದು. ಆರಂಭ ಒಂದಿಂದಲೇ ಶುರುವಾಗೋದು, ಒಬ್ಬರಿಂದನೇ ಆರಂಭ ಶುರುವಾಗೋದು.
ಸರ್ ಇನ್ನೊಂದು ಏನು ಹೇಳಿದ್ರು ಗೊತ್ತಾ ಸರ್ ಅವರು, ಏನೋ ನಮ್ಮೂರಲ್ಲಿ ದೊಡ್ಡ ದೇವಸ್ಥಾನ ಇದೆ ಸರ್, ಬಸವೇಶ್ವರ ಅಂತೇಳಿ.
ಹ್ಞೂ ಹ್ಞೂ.
ನಮ್ಮ ಹೆಣ್ಮಕ್ಳ ಹತ್ರ ಹೇಳಿದ್ರಂತೆ 1 ಲಕ್ಷ ನಾವು ಡೊನೇಟ್ ಕೊಟ್ಟಿದ್ದೀವಿ ಅಂತ ಹೇಳಿದಾರೆ ಸರ್ ಅವರು.
ಅಲ್ಲಪ್ಪ, ನಿಮ್ಗಳಿಗೆ ಫಸ್ಟ್ ನಿಮ್ಮ ಪ್ರಾಣ ಉಳ್ಸಕ್ಕೆ ಹೇಳಿ. ದೇವಸ್ಥಾನಕ್ಕೆ ಡೊನೇಟ್ ಮಾಡಿಬಿಟ್ಟು ಏನು ಕಾಗೆ ಹಾರಿಸ್ತಿದ್ದಾರೆ ಎಲ್ಲಾದರೂ?
ಸರ್ ನಾನು ಹೇಳಿದೆ ಸರ್, ನಾನು ಹೇಳಿದೆ ನೀವು ಧರ್ಮಸ್ಥಳ ಸಂಘದಿಂದ ಕೊಟ್ಟಿದ್ದೀರ ಎಲ್ಲರೂ ಸೇರಿ, ನಾವು ಒಬ್ಬನೇ 25,000 ಕೊಟ್ಟಿದ್ದೀನಿ ಅಂತ ಹೇಳಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ಅದು ಇಸ್ಕೊಂಡವ್ರ ಹತ್ರ ಅವ್ರನ್ನೂ ಕರೆಸಿದೆ ಸರ್ ಸಾಕ್ಷಿಗೆ.
ಹ್ಞೂ
ನೀವು ಇಂಥವೆಲ್ಲ ಹೇಳ್ಬೇಕಾದ್ರೆ ನೀವು ಒಂದು ಇನ್ನೊಂದು ಸರ್, ನಾವೆಲ್ಲ ಈ 1 ಲಕ್ಷ ಈ ಬ್ಯಾಲೆನ್ಸ್ ಇದೆಯಲ್ಲ ಸರ್, ನನಗೆ 10 ನಿಮಿಷದಲ್ಲಿ ಕಟ್ಬೋದು ಸರ್.
ಹ್ಞೂ
ನಾನು ಯಾಕೆ ನಿಂದಿರ್ಸಿದ್ದೀನಿ ಅಂದರೆ ಎಲ್ಲರಿಗೆ ಅನುಕೂಲ ಆಗಲಿ, ಎಲ್ಲರೂ. ಈಗ ನೋಡಿ ಸರ್, ಮನೇಲಿ ಯಾರು ನಾಮಿನಿ ತೀರ್ಕೊಂಡ್ರಂದರೆ,
ಹ್ಞೂ.
ಓಲ್ಡರ್ ತೀರ್ಕೊಂಡ್ರೆ ನಾಮಿನಿಗೆ ಯಾವ್ದಾದ್ರು ದುಡ್ಡು ಬರಬೇಕಲ್ಲ ಸರ್.
ಹೌದು. ಹ್ಞೂ
ಮತ್ತು ಬಾಂಡು ಪೇಪರ್ ಅವೆಲ್ಲ ಇಲ್ಲ ಅಂದರೆ ಮನೆಯವ್ರಿಗೆ ಹೇಗೆ ಗೊತ್ತಾಗುತ್ತೆ ಸರ್ ಅದು?
ಹ್ಞೂ ಹ್ಞೂ. ಅಲ್ಲ, ಟೋಟಲ್ ಇದು ಫ್ರಾಡ್ ಸಂಘ ಅಂತ ಗೊತ್ತಾಗಿದೆ. ಓಕೆ, ಒಳ್ಳೆ ಉದ್ದೇಶಕ್ಕೆ ಆರಂಭ, ಒಳ್ಳೆ ಉದ್ದೇಶಕ್ಕೆ ಆರಂಭ ಆಗಿತ್ತು ಇದು.
ಡೆಫಿನೆಟ್ಲಿ ಸರ್, ಡೆಫಿನೆಟ್ಲಿ ಸರ್.
ಆಕ್ಚುಲಿ ಇದು karnataka ದ ಇತಿಹಾಸ ಸೃಷ್ಟಿ ಮಾಡಿತ್ತು. ಆದರೆ ಇವತ್ತು karnataka ದ ಇತಿಹಾಸದ ಹೆಂಗಾಗಿದೆ ಅಂದರೆ, ಒಟ್ಟಿನಲ್ಲಿ ಜನಗಳ ಸಾಯಿಸೋದಕ್ಕೆ ಕಾಂಟ್ರಾಕ್ಟ್ ತಗೊಂಡಿದ್ದಾರೆ ಅಂತ ಅನಿಸ್ತಾ ಇದೆ ಅಲ್ವಾ?
ಹಾಂ ಹೌದು ಸರ್, ಹೌದು ಸರ್.
ಹಾಗೆ ಅನಿಸ್ತಿದೆಯಲ್ಲ. ಇವತ್ತು ಎಷ್ಟೋ ಜನ ಹೆಣ್ಮಕ್ಳು, ಪಾಪ ವಯಸ್ಸಾದವರು ಎಲ್ಲರೂ ಮಾತಾಡ್ತಾರೆ, ಕಣ್ಣೀರು ಹಾಕ್ತಾರೆ ನಮಗೆ, ಎಂತೆಂಥ ದ್ರೋಹಗಳು ಮಾಡ್ತಾರೆ ಇವರು ಅಂತ. ಯಾವುದೇ ಸಂಸ್ಥೆಗಳಾದ್ರೂ ಬೇಕಾದ್ರೆ ಮಾತು ಕೇಳ್ಬಿಡ್ತಾರೆ, ಇವರಂತೂ ಮಾತೇ ಕೇಳಲ್ಲ. ನೀನು ಸತ್ತಾರು ಕೊಡು, ಸತ್ತರೆ ದುಡ್ಡು ನಮಗೆ ಮಿಗೊಳುತ್ತೆ ಅಂತ ಹೇಳ್ತಾರೆ ಇವರು.
ಸರ್ ಅವ್ರು ಯಾರಾದ್ರೂ ಮನೇಲಿ ಸತ್ತಿರಲಿ ದುಡ್ಡು ಕೊಡ್ರಿ ಅಂತ ಕೇಳೋರು ಸರ್ ಇವರು.
ಹ್ಞೂ ಹ್ಞೂ ಇರಲಿ, ಆಯಿತು. ಯಾವ ಊರು ನಿಮ್ಮದು?
ನಮ್ಮದು ಸಿಂಧನೂರು ಸರ್, ಸಿಂಧನೂರು.
ಸಿಂಧನೂರು, ರಾಯಚೂರು ಡಿಸ್ಟಿಕ್ಕು.
ಹೌದು ಹೌದು sir, Raichur district sir.
MLA ಹಂಪನ ಏನೋ ಬರುತ್ತಲ್ಲ, ಬಸನಗೌಡ ಬಾದರ್ಲಿ ಅವ್ರ ಮಗ ಆಗ್ಬೇಕಾ?
ಹಂಪನಗೌಡ ಅವರು ಇದ್ದಾರೆ ಸರ್. ಹಾಂ ಹೌದು ಸರ್, ಎಲ್ಲ ರಿಲೇಷನ್ ಸರ್.
ಹೌದಾ? ಅಲ್ಲ, ಬಸನಗೌಡ ಬಾದರ್ಲಿ ಹಂಪನಗೌಡ ಶಾಸಕರು ಏನಿದ್ದಾರೆ ಅವರ ಮಗ ಆಗ್ಬೇಕಾ ಅವರು?
ಇಲ್ಲ ಇಲ್ಲ ಸರ್, ಅವ್ರ ಅಣ್ಣನ ಮಗ ಸರ್.
ಓಕೆ, ಆಯಿತು. ಈಗ ಶಾಸಕರ ಗಮನದಲ್ಲಿ ಇದೆಯಾ ಇದು? ಗೊತ್ತಿಲ್ಲ.
ಗೊತ್ತಿದೆ ಸರ್, ಬಟ್ ಏನು ಮಾಡೋಕ್ಕಾಗಲ್ಲ ಸರ್.
ಎಲ್ಲ ಗೊತ್ತು ಶಾಸಕರಿಗೆ, ಎಲ್ಲರೂ ಗೊತ್ತು. ಹಂಪನಗೌಡ ಬಾದರ್ಲಿ ಅವರೇ, ನೀವು ಸಿಂಧನೂರಿನ ಶಾಸಕರು, ಪ್ರಭಾವಿ ಶಾಸಕರು, ಸಿಕ್ಕಾಪಟ್ಟೆ ದೊಡ್ಡ ಶ್ರೀಮಂತರು ಕೂಡ ಹೌದು. ಬಡವರು ಸಾಯ್ತಾ ಇದ್ದಾರೆ. ಹಂಪನಗೌಡ ಬಾದರ್ಲಿ ಅವರೇ, ಹೋಗಿ ಇಂಥ ಸಂಘಗಳಿಗೆ ಎಷ್ಟು ಲೆಕ್ಕ ಇದೆ, DC ಆಫೀಸಲ್ಲಿ ಹೋಗಿ ಕೂತ್ಕೊಳ್ಳಿ. ಯಾವ ಸಂಘಗಳು ರಿಜಿಸ್ಟರ್ ಆಗಿವೆ, ಯಾವ ಸಂಘಗಳು ಇಲ್ಲಿಗಲ್ ಆಗಿ ನಡೀತಾ ಇವೆ, ಎಷ್ಟು ಸಂಘಕ್ಕೆ ಲೈಸೆನ್ಸ್ ಕೊಟ್ಟಿದ್ದಾರೆ, ಕೊಟ್ಟಿಲ್ಲ, ಅದನ್ನ ಒಬ್ಬ MLA ತೆಗಿಬೋದು ಅಲ್ವಾ? ಒಬ್ಬ MLA ಆ ಕ್ಷೇತ್ರದಲ್ಲಿ ತೆಗಿಬೋದು. ಅದನ್ನ ತೆಗೆದಾಗ ಜನಗಳಿಗೆ ನಿಜವಾದ ಸರ್ವಿಸ್ ಆಗುತ್ತೆ.
ಹಾಂ ಗೊತ್ತಾಗುತ್ತೆ ಸರ್ ಎಲ್ಲ ಜನರಿಗೆ
ಇದನ್ನ ಮಾಡ್ಬೇಕು ಅವರು MLAಗಳು. ಏನ್ ಪೋಸ್ಟ್ ಕೊಟ್ಕೊಂಡು ಓಡಾಡೋದಲ್ಲ ಅವ್ರುಗಳು. ತಾಕತ್ತಿಲ್ವಾ? ಎಷ್ಟು ಲಕ್ಷ ಜನ ಓಟ್ ಹಾಕಿರೋದು ಅವ್ರಿಗೋಸ್ಕರ ಸೇವೆ ಮಾಡೋದು ನೀವು. ಇಲ್ಲ ಏನಾದ್ರು ಫೈನಾನ್ಸ್ ಕಂಪ್ನಿ ಅವ್ರ ತಾನೇ ಈಸ್ಕೊಂಡ್ಬಿಟ್ರ ಅಂತ ಹಂಪನಗೌಡ ಬಾದರ್ಲಿ ಅವರು. ನಾನು ಹೇಳಿದ್ದು ಎಲ್ಲ ಶಾಸಕರು ಹೇಳ್ತಿರೋದು, ಎಲ್ಲ ಕ್ಷೇತ್ರದಲ್ಲಿರುವಂಥ ಎಲ್ಲ ಶಾಸಕರು ಕೂಡ ಆ ಕ್ಷೇತ್ರದಲ್ಲಿ ಬರುವಂಥ ಏನು ಈ ಫೈನಾನ್ಸ್ಗಳ ಕಂಪ್ನಿಗಳು ಮೋಸ ಮಾಡ್ತೇವೆ, ಅವ್ರ ವಿರುದ್ಧ ಅವರು ನಿಂತಿಲ್ಲ ಅಂತಂದ್ರೆ ನಾವು ಹಂಗೆ ಅನ್ಕೊಳ್ಳೋದು.
ಸರ್. ಈ ಥರ ಎಲ್ಲ ರಾಜಕಾರಣಿಗಳು, ಎಲ್ಲ ರಾಜಕಾರಣಿಗಳು ಸರ್, ಇವನ್ ಹಂಪನಗೌಡ್ರು ಅಷ್ಟೇ ಅಲ್ಲ ಸರ್, ಎಲ್ಲ ರಾಜಕಾರಣಿಗಳು ಇದ್ರಂಗೆ ಬೆನ್ನತ್ತಿ ನಿಂತ್ಕೊಂಡ್ರೆ ಈ ಥರ ಅವ್ಯವಹಾರ ಆಗೋದೇ ಇಲ್ಲ ಸರ್.
ಆಯ್ತು, ಎಲ್ಲರೂ ಅಷ್ಟೇ. ಹುಬ್ಬಳ್ಳಿ ಧಾರವಾಡದಲ್ಲಿ ನಮ್ಮ ಬೆಲ್ಲದಿದ್ದಾರೆ,
ಹೌದು
ಸುಮಾರು ಜನ ಮಾತಾಡಿದ್ದಾರೆ ಈ ವಿಷಯಕ್ಕೆ. ಆದ್ರೆ ಯಾರು ಯಾರು ನಿನ್ನೆ ನೋಡಿ, ನಿನ್ನೆ ಕಲಾಪ ನಡೀತು, ಯಾವ ಸಂಘದ ಹೆಸರು ಯಾರು ಹೇಳ್ತಾ ಇಲ್ಲ ಇಲ್ಲಿ. ಯಾಕೆ ನಿಮ್ಗೆ ಆ ಲಿಸ್ಟ್ ಇಲ್ವಾ?
ಹೌದು.
ಫೋನ್ ಮಾಡಿದ್ರೆ ಜಿಲ್ಲಾಧಿಕಾರಿಗಳು ಒಂದು ಲಿಸ್ಟ್ ಕೊಡ್ತಾರೆ, ಯಾವುದು ಲೀಗಲ್ ಆಗಿದೆ, ಯಾವುದು ಇಲ್ಲೀಗಲ್ ಆಗಿದೆ ಅಂತ. ಯಾಕೆ ಯಾರು ಅದನ್ನು ಮಾತಾಡ್ತಾ ಇಲ್ಲ? ಯಾಕೆ ಒಂದು ಜಿಲ್ಲಾಧಿಕಾರಿಗಳು ಒಂದು ಫೋನ್ ಮಾಡಿದ ತಕ್ಷಣ ಆ ಡಿಸ್ಟ್ರಿಕ್ಟ್ನಲ್ಲ ಅಥವಾ ರಿಜಿಸ್ಟರ್ ಆಫೀಸ್ನಲ್ಲೋ ಎಷ್ಟು ಸಂಘಗಳು ರಿಜಿಸ್ಟರ್ ಆಗಿವೆ ಅಂತ ಗೊತ್ತಾಗುತ್ತೆ, ಯಾವುದು ಇಲ್ಲ RBI ಲೈಸೆನ್ಸ್ ಇದೆ ಅಂತ ಗೊತ್ತಾಗುತ್ತೆ.
ಹಾಂ ಗೊತ್ತಾಗುತ್ತೆ.
ಇದೆಲ್ಲ ಯಾಕೆ ಪಟ್ಟಿ ಬಿಡುಗಡೆ ಮಾಡ್ತಾ ಇಲ್ಲ ಇವರು?
ಹೌದು ಸರ್.
ಅವ್ರ ಜನ ಗೊತ್ತಾಗ್ಬಿಡುತ್ತಲ್ವಾ?
ಮಾಡಲ್ಲ ಸರ್ ಅವರು. ಅವರಿಗೆ ದೊಡ್ಡವರು ಇದು ಇದು ಇರುತ್ತಲ್ಲ sir.
ಎಲ್ಲ ಕಳ್ಳರು ಕಳ್ಳರು ಕಳ್ಳರು, ಥೂ ಥೂ ಥೂ. ಆಯ್ತು ಇವರೇ, ಹಾಂ ಮಾತಾಡ್ತೀನಿ, ಓಕೆನಾ?
Okay okay sir, okay sir.
ಸೊ ನಮ್ಮ ಕಾರ್ಯಕ್ರಮಗಳು ನೋಡ್ತಾ ಇದ್ದೀರಾ?
ಹಾಂ ನೋಡ್ತಾ ಇದ್ದೀನಿ ಸರ್.
ಚೆನ್ನಾಗಿ ಬರ್ತಾ ಇದೆಯಾ?
ಹಾಂ ಬರ್ತಾಯಿದೆ, ಚೆನ್ನಾಗಿ ಬರ್ತಾಯಿದೆ ಸರ್.
ಓಕೆ, ಕಾರ್ಯಕ್ರಮ ಮುಂದುವರ್ಸೋಣವಾ?
Sir definitely sure sir, ಹೀಗೆ ಮಾಡಿ ಸರ್, ಮುಂದೆ ಜನರಿಗೆ ಒಳ್ಳೇದಾಗಲಿ ಸರ್ ಇದರಿಂದ.
ಓಕೆ, ಆ ಕಡೆ ನಿಮ್ಮ ಹಳ್ಳಿಗಳ ಕಡೆ ಎಲ್ಲ wrightnews ರೀಚ್ ಆಯ್ತಾ? ರೀಚ್ ಆಗಿದೆಯಾ?
ಹಾಂ ನೋಡ್ತಾ ಇದ್ದಾರೆ ಸರ್, ಜನ ನೋಡ್ತಾ ಇದ್ದಾರೆ.
ನೋಡ್ತಾ ಇದ್ದಾರೆ. ಹ್ಞೂ, ಓಕೆ ಅವರೇ, ನಿಮ್ಮ ಹೆಸರು?
ಹೌದು. ಹಾಂ ಅಶೋಕ್ ಅಂತೇಳಿ sir.
Ashok, thank you.